Hi ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಮರ್ಕರಿಯನ್ನು ಏರೋಪ್ಲೇನ್ಗಳಲ್ಲಿ ತಗೊಂಡು ಹೋಗೋದಕ್ಕಾಗಿ ಯಾಕೆ ಬ್ಯಾನ್ ಮಾಡಿದ್ದಾರೆ ಅಂತ ತಿಳ್ಕೊಳ್ಳೋಣ. ಬನ್ನಿ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ನೋಡಿ, ಮರ್ಕರಿ ಅನ್ನುವುದು ಒಂದು ಲಿಕ್ವಿಡ್ ಸ್ಟೇಟಲ್ಲಿರುವಂತಹ ಮೆಟಲ್, ಅಂದರೆ ಒಂದು ಲೋಹ. ಇದನ್ನು ಏರೋಪ್ಲೇನ್ಗಳಲ್ಲಿ ಯಾಕೆ ಬ್ಯಾನ್ ಮಾಡಿದ್ದಾರೆ ಅಂತಂತಂದರೆ, ಏರೋಪ್ಲೇನ್ ನೋಡಿ ತೊಂಬತ್ತು ಪರ್ಸೆಂಟ್ ಭಾಗ ಹೊರಗಡೆ ಇರುವಂತಹ ಭಾಗ ಏನಿದೆ ಅಲ್ಲ, ಏರೋಪ್ಲೇನ್ನ ಬಾಡಿ, ಅದು ಅಲ್ಯೂಮಿನಿಯಂನಿಂದನೇ ಮಾಡಲಾಗುತ್ತೆ. ಅಲ್ಯೂಮಿನಿಯಂನಿಂದ ಯಾಕೆ ಮಾಡಲಾಗುತ್ತೆ ಅಂತಂದರೆ, ಅಲ್ಯೂಮಿನಿಯಂ ಒಂದು ಲೈಟ್ ವೇಟ್ ಮೆಟಲ್, ಹಾಗಾಗಿ ಏರೋಪ್ಲೇನ್ಗಳಲ್ಲಿ ಈ ಮೆಟಲನ್ನೇ ಯೂಸ್ ಮಾಡಲಾಗುತ್ತೆ. ಹಾಗಾಗಿ ಏನಾಗುತ್ತೆ ಅಂತಂದರೆ, ಈ ಮರ್ಕುರಿ ಏನಿದೆ ಅಲ್ಲ, ಇದೊಂದು ಟಾಕ್ಸಿಕ್ ಮೆಟಲ್, ಜೊತೆಗೆ ಇದು ಅಲ್ಯೂಮಿನಿಯಂನ ಜೊತೆ ಬೇಗ ರಿಯಾಕ್ಟ್ ಆಗಿಬಿಡುತ್ತೆ. ಅಂದರೆ ಇನ್ನಿತರ ಮೆಟಲ್ಗಳ ಜೊತೆಯೂ ರಿಯಾಕ್ಟ್ ಆಗುತ್ತೆ, ಅಲ್ಯೂಮಿನಿಯಂ ಜೊತೆ ಕೂಡ ರಿಯಾಕ್ಟ್ ಆಗುತ್ತೆ. ಹಾಗಾಗಿ ಅಲ್ಯೂಮಿನಿಯಂನ ಜೊತೆ ರಿಯಾಕ್ಟ್ ಆದಾಗ ಏರೋಪ್ಲೇನ್ನ ಬಾಡಿ ಏನಿದೆಯಲ್ಲ ಅಷ್ಟೆಲ್ಲ ಡ್ಯಾಮೇಜ್ ಆಗಿಬಿಟ್ಟು ಒಳಗಡೆ ಇರುವಂತಹ ಎಲ್ಲ ಸಂಚಾರಿಗಳಿಗೆ ತುಂಬ ಪ್ರಾಬ್ಲಮ್ ಆಗುತ್ತೆ, ಅಂತಂದರೆ ತುಂಬ ಹಾನಿ ಉಂಟಾಗುತ್ತೆ. ಹಾಗಾಗಿ ಇದನ್ನು ಬ್ಯಾನ್ ಮಾಡಿದ್ದಾರೆ. ಎರಡನೇದಾಗಿ, ಒಂದು ವೇಳೆ ಇದು ಲೀಕೇಜ್ ಆದಾಗ ಅಲ್ಲಿ ಇದರಿಂದ ಬರುವಂತಹ ವೇಪರ್ಸ್ ಏನಿದಾವಲ್ಲ, ವೇಪರ್ಸು ಮನುಷ್ಯನ ಉಸಿರಾಟದ ಮುಖಾಂತರ ದೇಹದಲ್ಲಿ ಹೋಗಿಬಿಟ್ಟು ಮನುಷ್ಯನಿಗೆ ಇಂಟರ್ನಲ್ ಆರ್ಗನ್ಸನ್ನು ಡ್ಯಾಮೇಜ್ ಮಾಡಿಬಿಡುತ್ತೆ. ಅಂತಂದರೆ ಬ್ರೈನ್ನಲ್ಲಿರುವಂತಹ ನ್ಯೂರೋಸೆಲ್ಸ್ನ ಮೇಲೆ ಪರಿಣಾಮ ಆಗುತ್ತೆ. ಹಾಗಾಗಿ ಬ್ರೈನ್ನಲ್ಲಿರುವಂತಹ ಸೆಲ್ಸ್ಗಳು ಡ್ಯಾಮೇಜ್ ಆಗಿಬಿಟ್ಟು ಮನುಷ್ಯನು ಪ್ರಾಣ ಕಳೆದುಕೊಳ್ಳುವಂಥ ಸ್ಥಿತಿಯಲ್ಲಿ ಕೂಡ ಬರುತ್ತೆ. ಹಾಗಾಗಿ ಇದು ವಿಷಕರವಾದ ಪದಾರ್ಥ ಆಗಿರೋದ್ರಿಂದ ಇದನ್ನು ಏರೋಪ್ಲೇನ್ಗಳಲ್ಲಿ ಅಲೋ ಮಾಡಲ್ಲ. ಎರಡನೇದಾಗಿ, ಏರೋಪ್ಲೇನ್ನ ಮೆಟಲನ್ನು ಎಲ್ಲ ಕರೋಜನ್ ಅಂತಂದರೆ ಅದು ಅಲ್ಯೂಮಿನಿಯಂ ಜೊತೆ ರಿಯಾಕ್ಟ್ ಆಗಿಬಿಟ್ಟು ಅಷ್ಟೆಲ್ಲ ಬಾಡಿ ಹಾಳು ಹಾಳು ಮಾಡಿಬಿಡುತ್ತೆ. ಹಾಗಾಗಿ ಇದನ್ನು ಏರೋಪ್ಲೇನ್ಗಳಲ್ಲಿ ಸಾಮಾನ್ಯವಾಗಿ ತಗೊಂಡು ಹೋಗೋದಕ್ಕೆ ಬಿಡುವುದಿಲ್ಲ. ಇದರಿಂದನೇ ಏರೋಪ್ಲೇನ್ಗಳಲ್ಲಿ ಮರ್ಕುರಿಯನ್ನು ಬ್ಯಾನ್ ಮಾಡಲಾಗಿದೆ. ಈ ಸಣ್ಣ ಇನ್ಫಾರ್ಮೇಷನ್ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಫ್ರೆಂಡ್ಸ್. ಧನ್ಯವಾದಗಳು.